ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮೊದಲನೇ ಭಾಗದಲ್ಲಿ ಅಡಿಕೆ ಕೊನೆನ ತೆಗೆಯೋದು ಹಾಗೆ ಅದನ್ನು ಕೊನೆನ ಉದುರು ಮಾಡೋದನ್ನ ಹೇಳಿ ಹೇಳಿದ್ದೆ. ಹಾಗೆ ಈ ಭಾಗದಲ್ಲಿ ಅಡಿಕೆ ಮಿಷನಿಗೆ ಹಾಕಿ ಆಮೇಲೆ ಎಷ್ಟು ಕೆಲಸ ಇರುತ್ತೆ ಅಂತ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಅಡಿಕೆ ಕೊನೆ ಉದುರು ಮಾಡಿದ್ದಾಯಿತು. ಇವಾಗ ಅದನ್ನೆಲ್ಲ ಮಿಷನಿಗೆ ಹಾಕ್ತೀವಿ. ಹೀಗೆ ಒಂದೊಂದೇ ಸ್ವಲ್ಪ ಸ್ವಲ್ಪನೇ ಮಿಷನಿಗೆ ಹಾಕಿ ಆವಾಗ ಇಲ್ಲಿ ಅದು ಸಿಪ್ಪೆ ಬೇರೆ, ಪುಡಿ ಬೇರೆ, ಹಾಗೆ ಅಡಿಕೆ ಸುಲಿದಿರೋ ಇದು ಬೇರೆ, ಬೇಳೆ ಬೇರೆ, ಹಾಗೆ ಅರ್ಧ ಸುಲಿದಿರೋದು ಒಂದು ಕಡೆ ಬರುತ್ತೆ. ಜಬ್ಡು, ಸುಲ್ಬೇಳೆ, ಹಾಗೆ ಮುಕ್ಟು ಅಂತ ಹೇಳ್ತೀವಿ ನಾವು. ಜಬ್ಡು ಬರೋದ್ರಲ್ಲಿ ಸ್ವಲ್ಪ ನಮ್ಮ ಮಿಷನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ತುಂಬ ಕಾಯಿ ಬರ್ತಾಯಿದೆ. ಕಾಯಿನೆಲ್ಲ ಹೆಕ್ಬಿಟ್ಟು ಮತ್ತೆ ವಾಪಸ್ ಹಾಕ್ತೀವಿ. ಹಾಗೆ ಅದರಲ್ಲಿ ಅರ್ಧ ಸುಲಿದಿರೋದು ಬಂದರೆ ಅದನ್ನು ಮತ್ತೆ ಕತ್ತಿ ತೊಗೊಂಡು ಸುಲಿಬೇಕು ನಾವು. ಅದನ್ನು ಸುಲಿತಾ ಇದ್ದಾರೆ ನೋಡಿ. ಸುಲ್ಬೇಳೆ ಸ್ವಲ್ಪ ಮುಕ್ಟು ಬರುತ್ತೆ, ಆ ಮುಕ್ಟನ್ನು ಅಲ್ಲೇ ತಕ್ಕೊತೀವಿ ಮಿಷನ್ ಜೊತೆಗೆ ಕೂತ್ಕೊಂಡು. ಹಾಗೆ ಈ ಜಬಡನ್ನು ಒಣಗಿಸಿ ಇನ್ನೊಂದು ಜಬಡು ಮಿಷನ್ ಇದೆ, ಅದಕ್ಕೆ ಹಾಕ್ತೀವಿ. ಈಗ ಸುಲ್ಬೇಳೆನೆಲ್ಲ ತೊಗೊಂಡೋಗಿ ಹಂಡೆಗೆ ಹಾಕ್ತೀವಿ. ಅದನ್ನೆಲ್ಲ ಹಂಡೆಗೆ ಹಾಕಿ ಹಂಡೆ ಫುಲ್ ಆದ್ರ ಮೇಲೆ ಅದಕ್ಕೆ ಚಗ್ರು ಅಂತ ಮಾಡ್ತೀವಿ. ಅಂದರೆ ನೇರಲ್ ತಪ್ಪೆ ಎಲ್ಲ ಹಾಕಿಬಿಟ್ಟು ಚಗ್ರು ಮಾಡಿಟ್ಟಿರ್ತಾರೆ. ಆ ಚಗ್ರನ್ನು ಹಾಕಿಬಿಟ್ಟು ಹಂಡೆಗೆ ಹಂಡೆಗೆ ತುಂಬ ಅಡಿಕೆ ತುಂಬಿಟ್ಟು ಚಗ್ರು ಹಾಕಿಬಿಟ್ಟು ಮುಚ್ಚಿಟ್ಟಿರ್ತಾರೆ. ಹಾಗೆ ಬೆಳಗ್ಗೆ ನಾಲ್ಕು ಗಂಟೆ ಐದು ಗಂಟೆ ಅಷ್ಟೊತ್ತಿಗೆ ನಾಲ್ಕು ಗಂಟೆಗೆ ಎದ್ದು ಅದಕ್ಕೆ ಬೆಂಕಿ ಹಾಕಿ ಹಂಡೆ ಒಲೆಗೆ ಬೆಂಕಿ ಹಾಕ್ತಾರೆ. ಅದು ಬೇಯ್ತಾ ಇದೆ. ಮಾವ ಬೆಳಗ್ಗೆನೇ ಎದ್ದು ಬೆಂಕಿ ಹಾಕಿದ್ದಾರೆ, ಅದು ಬೇಯ್ತಾ ಇದೆ ನೋಡಿ ಫ್ರೆಂಡ್ಸ್. ಫುಲ್ಲು ಚಗ್ರ ಬೇಯ್ತಾ ಇದೆ ನೋಡಿ ಇಲ್ಲಿ. ಅದ್ರದ್ದು ಸ್ಮೆಲ್ಲೇ ತುಂಬ ಚೆಂದ ಇರುತ್ತೆ ಫ್ರೆಂಡ್ಸು. ಆ ಅಡಿಕೆ ಬೆಂದು ಬರುವಾಗ ಅದ್ರದ್ದು ಸ್ಮೆಲ್ ಬರುತ್ತಲ್ಲ ಆವಿ, ಅದು ತುಂಬ ಚೆಂದ ಇರುತ್ತೆ. ಇವಾಗ ಅದು ಬೆಂದಾಗಿದೆ, ಅದು ವಿಡಿಯೋ ಮಾಡಿಲ್ಲ. ಹಿಂಗೆ ಬೆಂದಿರೋದನ್ನ ಹಿಂಗೆ ನೋಡ್ತಾರೆ, ಚಗುರು ದಾರ ಥರ ಬಂದರೆ ಬೆಂದಿದೆ ಅಂತ. ಅದು ಬೆಂದಿದೆ, ಬೆಂಕಿ ಎಲ್ಲ ಹಿರಿದಿದ್ದಾರೆ. ಇವಾಗ ಅದನ್ನು ಈ ಥರ ಚಗುರನ್ನ ಅರ್ದ್ಬಿಟ್ಟು ತೋಡಿ ಒಂದು ಬುಟ್ಟಿಗೆ ಹಾಕಿ ಚಗುರು ಇಲ್ಲದೆ ಇರೋಂಗೆ ಇದನ್ನ ಅರ್ತು ಅದನ್ನು ಮತ್ತೆ ಮೆಸ್ಸಿಗೆ ಹಾ ಅದನ್ನು ಎತ್ಬಿಟ್ಟು ಮೆಸ್ಸಿಗೆ ಹಾಕಿ ಒಣಗಿಸ್ತೀವಿ. ಮೆಸ್ ಮೆಸ್ಸಿಗೆ ಹಾಕಿ ಒಣಗಿಸ್ತಾರೆ. ಅದನ್ನ ಹಿಂಗೆ ಹಾಕ್ಬಿಟ್ಟು ಸುರುಗಿ ಆಮೇಲೆ ಅದನ್ನು ಒಂದು ನೀಟಾಗಿ ಒಣಗಿಸ್ಬೇಕಾಗತ್ತೆ. ಮೆಣಸಿ ಫ್ರೆಂಡ್ಸ್, ಈ ಸರಿ ಮಳೆ ಬಂದುಬಿಟ್ಟು ತುಂಬ ರಗಳೆ ಆಗ್ಬಿಡ್ತು. ಅಡಿಕೆ ಫುಲ್ಲು ಹೂ ಬಂದುಬಿಟ್ಟಿದೆ ಫ್ರೆಂಡ್ಸ್.
ಅಡಿಕೆನ ಒಂದು ಆರರಿಂದ ಏಳು ಬಿಸಿಲು ಈ ಥರ ಬೇಯಿಸಿರೋ ಅಡಿಕೆನ ಒಣಗಿಸ್ತೀವಿ. ನಮಗೆ ಈ ಸರಿ ಮಳೆ ಬಂದಿರೋದ್ರಿಂದ ನಾವು ನಾಲ್ಕು ಹಂಡೆ ಬೇಯಿಸಿದ್ವಿ. ನಾಲ್ಕು ಐದು ಐದು ದಿನ ನಾಲ್ಕು ದಿನದಿಂದ ಫುಲ್ಲು ಮಳೆ ಬಂದುಬಿಡ್ತು. ಹಾಗಾಗಿ ಬಿಸಿಲೇ ಇಲ್ದಿರೋ ಕಾರಣ ಅಷ್ಟು ಬೇಯಿಸಿರೋ ಅಡಿಕೆ ಹೂ ಬಂದುಬಿಡ್ತು. ಅಡಿಕೆ ಕೆಲಸ ಅಂದ್ರೇ ತುಂಬ ಕೆಲಸ ಇರುತ್ತೆ. ಅಡಿಕೆ ಕೊನೆ ಅಂದರೆ ಆ ಅಡಿಕೆ ಕೊನೆಯಲ್ಲಿ ಈ ಥರ ಮಧ್ಯ ಮಧ್ಯದಲ್ಲಿ ಮಳೆ ಬಂದರೆ ತುಂಬ ಸಮಸ್ಯೆ ಆಗಿಬಿಡತ್ತೆ ನೋಡಿ ಫ್ರೆಂಡ್ಸ್.